Hello, welcome back to my YouTube channel. ಎಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಸೊ ಇವತ್ತಿನ ಪ್ರೋಮೋ ನೀವು ಆಲ್ರೆಡಿ ನೋಡಿರ್ಬೋದು, ನೋಡಿಲ್ಲ ಅಂದರೆ ನಾನು ಇವಾಗ ಅಪ್ಡೇಟ್ ಕೊಡ್ತೀನಿ, ಓಕೆನಾ? ಎಸ್, ಇವತ್ತಿನ ಪ್ರೋಮೋದಲ್ಲಿ ಫಸ್ಟ್ ಪ್ರೋಮೋ ನೋಡ್ಕೊಂಡು ಬರೋಣ ಬನ್ನಿ.
ನಾನು ನನ್ನ ಗೇಮ್ನ ಫಾಸ್ಟ್ ಮಾಡ್ಕೊಳ್ಬೇಕು ಅಂದರೆ ಇಂಥ ವ್ಯಕ್ತಿನ ನಾನು ಡಿಲೀಟ್ ಮಾಡ್ತೀನಿ.
ಸಿಂಪಲ್ಲು ಅನ್ನುವ ಮುಖವಾಡವನ್ನ, ಬಹಳ ಮುಗ್ಧ ಅನ್ನುವ ಮುಖವಾಡವನ್ನ ಹಾಕೊಂಡು ವಂಚಿಸ್ತಿದ್ದಾನೆ.
ತ್ರಿವಿಕ್ರಮ್ ನಂಗೆ ಅವರು ಎಲ್ಲಾ ರೀತಿಲೂ ನನಗೆ ಪ್ರಾಬ್ಲಮ್ಸ್ ಆಗ್ಬೋದು.
ಯಾರೋ ನನ್ನಿಂದ ಸ್ವಾರ್ಥತೆ ಪಡ್ಕೊಳ್ಳೋದು ನಂಗೆ ಇಷ್ಟ ಆಗಲ್ಲ.
ಗೊತ್ತಿದ್ದೋ ಗೊತ್ತಿಲ್ಲದೆ ನನ್ನ ಆಟಕ್ಕೂ ಎಫೆಕ್ಟ್ ಆಗಿದೆ ಫ್ರೆಂಡ್ಶಿಪ್.
ಕೇರಿಂಗ್ ಬೇಡ, ಆ ಕಂಫರ್ಟಬಲ್ ಝೋನ್.
ಎಸ್, ನೋಡಿದ್ರಲ್ಲ ಪ್ರೋಮೋನ. ಇವತ್ತಿನ ಪ್ರೋಮೋದಲ್ಲಿ ಟಾಪ್ ಗೇರ್ kiccha sudeep ಅವ್ರು ಬಂದಿರೋದ್ರಿಂದ ಒಂದು ಗೇಮ್ ಆಡ್ತಾರೆ. ಆ ಟಾಪ್ ಗೇರಲ್ಲಿ ಯಾರ್ಯಾರನ್ನ ಯಾರ್ಯಾರು ಹಿಂದೆ ಹಾಕಿದ್ರೆ ಅವರು ಮುಂದೆ ಬರ್ಬೋದು ಅಂತ. ಎಸ್, ಇದರಲ್ಲಿ ಹನುಮಂತುನ ಚೈತ್ರ ಅವರು ಚೂಸ್ ಮಾಡ್ತಾರೆ, because ಅವನು ಮುಖವಾಡ ಹಾಕೊಂಡು ಹಾಡ್ತಿದ್ದಾನೆ ಅಂತ. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಅಂದರೆ, ಇಲ್ಲಿ ಭವ್ಯ ಹಾಗೂ ತ್ರಿವಿಕ್ರಮ್ ಅವ್ರ ಫ್ರೆಂಡ್ಶಿಪ್ಪು ಹಾಳಾಗೋ ಥರ ಇದೆ. ಆ್ಯಂಡ್ ಅದ್ರ ಜೊತೆಗೆ ಮಂಜು ಮತ್ತು ಗೌತಮಿ ಅವ್ರದ್ದು ಫ್ರೆಂಡ್ಶಿಪ್ಪು ಅಷ್ಟಕ್ಕಷ್ಟೇ ಅಂತ ಇಲ್ಲಿ ಗೊತ್ತಾಗ್ತಿದೆ ಇವಾಗ. ಸೊ ಭವ್ಯ ಅವರು ಲೈಕ್ ಭವ್ಯ ಅವ್ರು ಏನು ಮಾಡ್ತಾರೆ, ತ್ರಿವಿಕ್ರಮ್ ಅವ್ರದ್ದು ಹೆಸರು ತಗೊಂಡು ಅವ್ರದ್ದು ಒಂದು ಫೋಟೋನ ಕಟ್ ಮಾಡ್ತಾರೆ. ಆ್ಯಂಡ್ ಅದ್ರ ಜೊತೆಗೆ ತ್ರಿವಿಕ್ರಮ್ ಕೂಡ ಭವ್ಯ ಅವ್ರದ್ದು ಹೆಸರನ್ನೇ ತಗೊಳ್ತಾರೆ. ಹಾಗೆ ಗೌತಮಿ ಈ ಫ್ರೆಂಡ್ಶಿಪ್ ಸರಿ ಹೋಗಲ್ಲ ಇನ್ನು ಮುಂದಕ್ಕೆ ಅಂದ್ಬಿಟ್ಟು ಮಂಜು ಅವ್ರದ್ದು ಹೆಸರು ತಗೊಳ್ತಾರೆ. ಹಾಗೆ ಮಂಜು ಅವರು what three ಸಾರಿ ಗೌತಮಿ ಅವ್ರ ಹೆಸರನ್ನ ತಗೊಳ್ತಾರೆ. ಸೊ ಇವತ್ತಿನ ಅಪ್ಡೇಟ್ ಇಷ್ಟ ಆಗಿರುತ್ತೆ. ಯಾರಿಗೆಲ್ಲ ಪ್ರೋಮೋ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ಯಾರಿಗೆ ಯಾರು ಫೇವ್ರೇಟ್ ಅಂತಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಸ್, ಇವತ್ತಿನ ಅಪ್ಡೇಟ್ ಇಷ್ಟೇ. Thank you so much, bye all. And next episode update ಕೊಡ್ತೀನಿ, ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್.